ಜೈ ಶ್ರೀರಾಮ್. ದೇಶಾದ್ಯಂತ ಅಯೋಧ್ಯೆಯಲ್ಲಿನ ಶ್ರೀರಾಮ ಮಂದಿರಕ್ಕೆ ಚಿನ್ನದ ಪಾದುಕೆ, ಬೆಳ್ಳಿ ಪಾದುಕೆಯನ್ನು ಕೊಡೋಕೆ ಸಹಸ್ರಾರು ಜನಗಳು ಅಲ್ಲಿ ಕಳಿಸ್ತಾ ಇದ್ದಾರೆ. ಆದರೆ ಇದರ ಮೂಲತಃ ಶ್ರೀರಾಮನೇ ಮೆಟ್ಟಿದಂತಹ ಪಾದುಕೆಗಳು ಎಲ್ಲಿದೆ ಗೊತ್ತಾ?
ಜೈ ಶ್ರೀರಾಮ್.
ಸರ್, ಇಲ್ಲಿ ಶ್ರೀರಾಮನ ಪಾದುಕೆ ಸಿಕ್ತು ಅಂತ ಈಗ ಎಕ್ಸ್ಕ್ಲೂಸಿವ್ ನ್ಯೂಸ್ ಆಗ್ತಿದೆ.
ಈಗ ಹೊಸದುರ್ಗದಲ್ಲಿ ಇಡೀ ದೇಶಾದ್ಯಂತ ಆದ್ವಾನಿಯರು ಏನು ರಥಯಾತ್ರೆಯನ್ನ ನಡೆಸಿದ್ರು, ಅದರ ಒಂದು ಬಿಂಬವಾಗಿ ವಿಶ್ವ ಹಿಂದೂ ಪರಿಷತ್ತು ಕೂಡ ದಕ್ಷಿಣ ಭಾಗಕ್ಕೆ ಹೊಸದುರ್ಗಕ್ಕೆ ಕೂಡ ಒಂದು ರಥಯಾತ್ರೆ ಬಂದಿತ್ತು. ಅದರಲ್ಲಿ ಈ ಪಾದುಕೆಗಳು ಹೊಸದುರ್ಗಕ್ಕೆ ಬಂದ್ವು. ಈ ಪಾದುಕೆಗಳನ್ನ ಇಲ್ಲಿ ಪೂಜೆ ಮಾಡಿ ನಮಸ್ಕರಿಸಿ ಎಲ್ಲರೂ ದರ್ಶನ ಮಾಡಿ ಇದನ್ನ ನಾವು ಮತ್ತೆ ಪುನಃ ಅಯೋಧ್ಯೆಗೆ ಕಳಿಸೋಂಥದ್ದು ಕಾರ್ಯಕ್ರಮ ಇತ್ತು. ಕಾರಣಾಂತರದಿಂದ ಆವತ್ತಿನ ದಿವಸ ನಾವು ಇದನ್ನ ಕಳಿಸ್ಲಿಕ್ಕೆ ಆಗ್ಲಿಲ್ಲ. ಹಂಗಾಗಿ ಈ ಪಾದುಕೆಗಳು ಇಲ್ಲೇ ಉಳ್ಕೊಂಡ್ವಿ. ಈಗ ಒಂದು ಹೆಚ್ಚು ಕಡಿಮೆ ಈಗ 32 ವರ್ಷ ಆಯ್ತು. ಒಂದು 20-22 ವರ್ಷದ ಹಿಂದೆನೂ ಕೂಡ ಕಳಸನ ಅಯೋಧ್ಯೆಗೆ ಹೋಗಿ ಕೊಟ್ಟು ಬರೋಣ ಅನ್ನೋ ಅಂಥದ್ದಿತ್ತು. ಅದು ನಮ್ಮಲ್ಲಿ ಅದಕ್ಕೊಂದು ವ್ಯವಸ್ಥೆ ಆಗದೆ ಕಾರಣವಾಗಿ ಇಲ್ಲೇ ಉಳ್ಕೊಂಡು ಅಲ್ಲಿಂದ ಇಂದಿನವರೆಗೆ ನಮ್ಮ ಅರ್ಚಕರು ಇದಕ್ಕೆ ಪ್ರತಿನಿತ್ಯ ಪೂಜೆ ಎಲ್ಲದು ಮಾಡಿಕೊಂಡು ಬಂದಿದ್ದಾರೆ. ಈಗ ನಮಗೆ ಈಗ ನಿನ್ನೆಯಿಂದ ಅನ್ನಿಸ್ತು, ಇಂಥ ಒಂದು ಸುಸಂದರ್ಭದಲ್ಲಿ ಏನು ನಾಳೆ ಲೋಕಾರ್ಪಣೆ ಆಗ್ತಾ ಇದೆ, ಇಡೀ ಪ್ರಪಂಚನೇ ನೋಡ್ತಾ ಇದೆ, ಅಂತ ಟೈಮಲ್ಲಿ ಪ್ರಭು ಶ್ರೀರಾಮಚಂದ್ರನ ಏನು ಪಾದುಕೆಗಳು ಅಯೋಧ್ಯೆಯಿಂದ ಬಂದಿದ್ದು ನಮ್ಮಲ್ಲಿರೋದನ್ನ ಅದನ್ನ ಸಾರ್ವತ್ರಿಕವಾಗಿ ಜನಗಳಿಗೂ ಕೂಡ ದರ್ಶನಕ್ಕೆ ಇಡೋಣ ಅಂತೇಳಿ ಯೋಚನೆ ಮಾಡಿ ನಾವು ನಮ್ಮ ಕಮಿಟಿಯವರು ಇವತ್ತನ್ನ ಅದನ್ನ ಪುನಃ ಗರ್ಭಗುಡಿಯಿಂದ ಈಚೆ ತೆಗೆದು ಇಟ್ಟಿದ್ದೀವಿ.
ನಾಳೆ ಇದನ್ನ ನಾವು ದರ್ಶನಕ್ಕೆ ಇಲ್ಲಿ ವ್ಯವಸ್ಥೆ ಮಾಡೋರಿದ್ದೀವಿ. ಎಲ್ಲ ಭಕ್ತ ಮಹಾಶಯರುಗಳು ಇದನ್ನ ನೋಡಿ ಅವರು ಧನ್ಯರಾಗ್ಲಿ ಅಂತೇಳಿ ನಾವು ಒಬ್ಬರು ಅದರಲ್ಲಿ ಒಬ್ಬರು ಭಕ್ತರಾಗಿ ಒಂದು ಸೇವೆನ ಸಲ್ಲಿಸ್ತಾ ಇದ್ದೀವಿ.
ಇದು ಚಿತ್ರದುರ್ಗ ಜಿಲ್ಲೆಯ, ಅದರಲ್ಲೂ ಹೊಸದುರ್ಗ ತಾಲೂಕಿನ ನಮ್ಮ ಪುಣ್ಯ, ನಮ್ಮ ಜನಗಳ ಪುಣ್ಯ ಅಂತಾನೆ ಹೇಳ್ಬೋದಲ್ವ ಸರ್?
ನಿರ್ದಿಷ್ಟವಾಗಿ.
ಹೌದು, thank you. ಯಾರು 32 ವರ್ಷಗಳಿಂದ ಈ ಪಾದುಕೆಗಳು ಸಿಕ್ಕಿದಾವೆ ಅಂತಾರೆ, ಅವತ್ತಿಂದನೂ ಇದಕ್ಕೆ ಪೂಜೆ ಸಲ್ಲಿಸ್ತಾ ಇದೆಯಾ?
ಜೈ ಶ್ರೀರಾಮ್.
ಹಾ.
ಅವತ್ತಿನಿಂದ ಈ ಪಾದುಕೆಗಳಿಗೆ ಯಾವ ರೀತಿ ಪಾದುಕೆಗಳಿಗೆ ಪೂಜೆ ಮಾಡಬೇಕು ಅದೇ ರೀತಿಯಾಗಿ ಪೂಜೆಗಳನ್ನು ಪ್ರತಿದಿನ ರಾಮರಕ್ಷಾ ಸ್ತೋತ್ರ ಪಠಣೆ ಮಾಡೋದ್ರ ಮುಖಾಂತರ ಈ ಪಾದುಕೆಗಳೊಂದಿಗೆ ಪ್ರತಿದಿನನೂ ಪೂಜೆಗಳು ಸಲ್ಲಿಸ್ತಾ ಇದೆ.
ಹ್ಮ್ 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 ಹ್ಮ್. ಆದ್ರೆ ಇಷ್ಟು ದಿನ ಸಾರ್ವಜನಿಕರ ಗಮನಕ್ಕೆ ಗೊತ್ತಿಲ್ಲ ಪಾದುಕೆಗಳು ಇಲ್ಲೇ ನಮ್ಮ ಶ್ರೀರಾಮನ ಪಾದುಕೆ.
ಗೊತ್ತಿರ್ಲಿಲ್ಲ. ಇಲ್ಲೇ ನಮ್ಮ ಸಮಾಜದ ಕೆಲವು ಬಂಧುಗಳಿಗೆ ಮಾತ್ರ ಗೊತ್ತಿತ್ತು, ಬೇರೆಯವ್ರಿಗೆಲ್ಲ ಗೊತ್ತಿರ್ಲಿಲ್ಲ ಅದು.
ಹಾ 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 ಹಾ
ಆ ರೀತಿಯಾಗಿ ಅದನ್ನ ಅವನ್ನೇ ಕಾದ್ಕೊಂಡು ಬಂದಿದ್ವಿ.
ಹಾ ಹಾ ಹಾ
ಅದಕ್ಕೆ ಜಾಸ್ತಿ ಗಂಧ ಅರ್ಶಿನ ಕುಂಕುಮಗಳನ್ನು ಹಚ್ಚದಂಗೆ ಅವಾಗ ಯಾವ ರೀತಿ ಇತ್ತು ಅದೇ ರೀತಿಯಾಗಿ 32 ವರ್ಷದಿಂದ ಅದೇ ರೀತಿಯಾಗಿ ಇರುವಂತೆ ಕಾಕೊಂಡ್ ಬಂದಿದ್ವಿ.
ಹಾ ಕಾಪಾಡ್ಕೊಂಬಂದು. ಹಾ ಹಾ ಹಾ.
ನಿತ್ಯ ಪೂಜಾ ಎಲ್ಲ ದೇವ್ರ ಜೊತೆಗೆ ಅದಕ್ಕೂ ಪ್ರತಿದಿನನೂ ಅದಕ್ಕೆ ಪೂಜಾ ನಡೀತಾ ಇತ್ತು.
ಪ್ರತಿದಿನ ಅದಕ್ಕೂ ಸಮೇತ ಪೂಜೆ ಸಲ್ತಾ ಇದೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಈ ಪಾದುಕೆಗಳು ನಮ್ಮ ಹೊಸದುರ್ಗದಲ್ಲಿ ದೊರೆತಿದೆ, ಈಗ ಗೊತ್ತಾಗಿದೆ ಆ ವಿಚಾರ. ಹಿಂದಿನಿಂದ ಅದನ್ನ ಕಾಪಾಡ್ಕೊಂಡ್ ಬಂದಿದ್ರು ಹಾಗೆ. ಆದ್ರೆ ಈಗ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಟೈಮಲ್ಲಿ ಈಗ ನಮ್ಮ ಪಾದಗಳು ಇಲ್ಲೇ ನಾವು ಉಳಿಸ್ಕೊಂಡಿವಿ, ಎಲ್ಲ 32 ವರ್ಷ ಆಯ್ತು ಅಂತ ಹೇಳ್ತಿದ್ದಾರೆ ಈ ಕಮಿಟಿ. ಅದನ್ನು ಕಾಪಾಡ್ಕೊಂಡ್ ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡ್ ಬಂದಿದ್ದಾರೆ. ಪೂಜೆನ ಸಲ್ಸ ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ ಸರ್?
ನಾವು ಸಣ್ಣ ಹುಡುಗರಿಂದ ನೋಡ್ತಾ ಇದ್ದೀವಿ. ಸುಮಾರು 32 ವರ್ಷದಿಂದ ಈ ಪಾದುಕೆಗಳು ಇಲ್ಲೇ ಇದೆ. ಇದು ಇಲ್ಲಿರೋದ್ರಿಂದ ನಮಗೆ ಒಳ್ಳೆ ಒಂದು ಇದು ಬಂದಿದೆ. ಆಮೇಲೆ ದಿನನಿತ್ಯ ಇದಕ್ಕೆ ಪೂಜೆ ಪುನಸ್ಕಾರ ಎಲ್ಲ ಆಗುತ್ತೆ. ಇದೇನೋ ಒಂದು ಇಲ್ಲಿರೋದು ನಮ್ಗೆ ಋಣಾನುಬಂಧ ಅಂತ ಅನ್ಸುತ್ತೆ. ಯಾಕೆಂದ್ರೆ ಶ್ರೀರಾಮ ಇಲ್ಲಿ ಅನಾದಿ ಕಾಲದವಾಗಿ ಇಲ್ಲೆಲ್ಲ ಆದೋಗಿದ್ದಾರೆ. ಆಲ್ರಾಮೇಶ್ವರ ಈ ಕಡೆ ಕ್ಷೇತ್ರ ಪುಣ್ಯಕ್ಷೇತ್ರದಲ್ಲೆಲ್ಲ ಇಲ್ಲಿ ಆದೋಗಿದ್ದಾರೆ. ಅದು ನಾವು ಕೇಳಿದೀವಿ.
ದಶರಥ ರಾಮೇಶ್ವರ ಅಂತ ಹೇಳ್ತಾರಲ್ಲ
ಹೌದು, ದಶರಥ ರಾಮೇಶ್ವರದಲ್ಲೆಲ್ಲ ಹೋಗಿದ್ರಿಂದ ಇದನ್ನ ನಮ್ಮ ಪುಣ್ಯ ಅಂತಾನೆ ನಾವು ಅನ್ಕೊಂತೀವಿ. ಇದು ಇಲ್ಲಿರೋದ್ರಿಂದ ನಮಗೆ ಒಳ್ಳೆ ಇದಾಗಿದೆ. ಆಮೇಲೆ ಇದು.
ಅಣ್ಣ, ನಿಮಗೇನು ಈಗ ಗೊತ್ತಾಯ್ತಾ ಎಲ್ಲ ಇದು ಶ್ರೀರಾಮಂದು ಪಾದುಕೆಗಳು ಸಿಕ್ಕಿದಾವೆ ಅಂತ?
ಹೌದು, ಈಗ ಯಾರೋ ಫೋನ್ ಮಾಡಿ ಕೇಳಿದಾಗ ಇದು ಶ್ರೀರಾಮನ್ ಪಾದುಕೆ ಅವಾಗ ಇದು 91 92ರಲ್ಲಿ ಅನ್ಸುತ್ತೆ ಬಹುಶಃ, 92ರಲ್ಲಿ ಅವಾಗ ಇದು ಏನು ಅಯೋಧ್ಯೆದು ಮೆರವಣಿಗೆ ಬಂದಿತ್ತು.
ಹಾ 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 92 92. ಹಾ ಹಾ ಹಾ
ಅವಾಗ ನಾವು ಬಹುಶಃ ಒಂದು 4ನೇ ಕ್ಲಾಸ್ 3ನೇ ಕ್ಲಾಸ್ ಇದ್ವಿ.
ಹಾ ಹಾ ಹಾ
ನನಗೆ ಇನ್ನೂ ಜ್ಞಾಪನ ಇದೆ, ನಾನು ಟ್ಯೂಷನ್ ಹೋಗ್ತಾ ಇದ್ದೆ.
ಹಾ
ಆ ಮಸೀದಿ ಬೀದಿನಲ್ಲಿ ಬರ್ಬೇಕಾದ್ರೆ ಅದು ರಥ ಬಂತು.
ಹಾ ಹಾ ಹಾ
ನನಗೆ ಇನ್ನೂ ತುಂಬಾ ಜ್ಞಾಪನ ಇದೆ ಅದು. ಅವತ್ತು ನೋಡಿದ್ದು. ಬಟ್ ಅದಾದ್ಮೇಲೆ ಸ್ವಲ್ಪ ಗಲಾಟೆ ಅದು ಇದು ಏನೋ ಆಯ್ತು ಅಂತಂದು ಹೇಳಿದ್ರು.
ಹಾ ಹಾ
ಅಲ್ಲಿಂದ ಇದುವರೆಗೂ ನಮ್ಮ ಹೊಸದುರ್ಗ ವಿಠಲ ದೇವಸ್ಥಾನದಲ್ಲಿ ಇದು ಇದೆ ಅಂತ ಈಗ ಗೊತ್ತಾದ್ಮೇಲೆ ನಮ್ಗೆ ತುಂಬಾ ಒಂದು ಅಯೋಧ್ಯೆಯಲ್ಲೇ ಹೋಗಿ ರಾಮನ್ ನೋಡೋ ಅಂತ ಒಂದು ಸಂತೋಷನೇ ಆಯ್ತು. ಮುಂದಿನ ದಿನಗಳಲ್ಲಿ ನಾವು ಕೂಡ ಅಯೋಧ್ಯೆಗೆ ಹೋಗೇ ಹೋಗ್ತೀವಿ, ರಾಮನ್ ದರ್ಶನ ಮಾಡೇ ಮಾಡ್ತೀವಿ.
ಈ ಪಾದುಕೆ ನಮ್ಮ ಹೊಸದುರ್ಗದ ತಾಲೂಕಲ್ಲಿ, ಅದರಲ್ಲೂ ಹೊಸದುರ್ಗ ಟೌನ್ ಅಲ್ಲಿ ಇರೋದು ನಮ್ಗೆ ತುಂಬಾ ಸಂತೋಷ ಆಯ್ತು. ಅದನ್ನ ಮತ್ತೆ ಇದೊಂದು ಹೆಚ್ಚಿನಾಗಿ ಹೇಳ್ಬೇಕು ಅಂದ್ರೆ, ಪಾಂಡುರಂಗ ವಿಠಲ ಈ ಕಮಿಟಿ ಏನಿದೆಯೋ ಇವರು ಸತತ 32 ವರ್ಷ, ಹೆಚ್ಚು 32 ವರ್ಷ ಆಯ್ತು ಅನ್ಸುತ್ತೆ, ಅಲ್ಲಿಂದ ಇವತ್ತಿನವರೆಗೂ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಬಂದು ಇದನ್ನ ಉಳಿಸ್ಕೊಂಡು ಬಂದಿದಾರಲ್ಲ, ನಾನು ಅವ್ರಿಗೆ ಹೊಸದುರ್ಗ ತಾಲೂಕಿನ ಸಮಸ್ತ ಜನತೆ ವತಿಯಿಂದ ಹೃದಯಪೂರ್ವಕವಾದ ನಮಸ್ತೆಯನ್ನ ಹೇಳಲು ಇಷ್ಟಪಡ್ತೀನಿ. ಇದು ನಮ್ಗೆ ಇಲ್ಲಿ ಸಿಕ್ಕಿರೋದು ಒಂದು ಪುಣ್ಯದ ಕೆಲಸ. ಇಲ್ಲಿಂದ ಅದು ಮುಂದೆ ಅವರು ಅಣ್ಣ ಹೇಳ್ದಂಗೆ, ಸಿದ್ದರಾಮಯ್ಯ ಹೇಳ್ದಂಗೆ ತಲುಪಿಸೋ ವ್ಯವಸ್ಥೆ ಆಗುತ್ತೆ ಅಂತ ನಾಳೆ ಇದನ್ನ ಎಲ್ಲರೂ ಹೊಸದುರ್ಗ ತಾಲೂಕಿನ ಸಮಸ್ತ ಜನತೆ ಬಂದ್ಬಿಟ್ಟು ಪಾದುಕೆನ ನೋಡ್ಕೊಂಡು ಹೋಗ್ಬಿಟ್ಟು ಒಂದು ದರ್ಶನ ಮಾಡಿ ಒಂದು ಒಳ್ಳೆ ಆಶೀರ್ವಾದ ಪಡಿಬೇಕು ಅಂತ ಈ ಮೂಲಕ ಕೇಳ್ಕೊಂತೀನಿ.
ನಿಮಗೆ ಈ ಪಾದುಕೆಯನ್ನ ತಲುಪಿಸ್ಬೇಕು ಅಂತ ಇದೆಯಾ, ಅಥವಾ ಇಲ್ಲೇ ನೀವು ಇದನ್ನ ಪೂಜೆ ಮಾಡಿ ಇಲ್ಲೇ ಕಾಯಮಾಗಿ ಏನಾರ ದೇವಸ್ಥಾನ ಕಟ್ಟಿ ನೆಲೆಗೊಳಿಸ್ಬೇಕು ಅಂತ ಏನಾರ ಅನ್ಕೊಂತೀರಾ?
ಖಂಡಿತ ಹೊಸದುರ್ಗ ತಾಲೂಕಿನ ಸಮಸ್ತ ಜನತೆ ನಿರ್ಧಾರ, ಅವರು ಎಲ್ಲ ಏನ್ ರೀತಿ ನಿರ್ಧಾರ ತಗೊಂತಾರೋ ಅದಕ್ಕೆ ನಮ್ಮ ಒಬ್ರದೇ ಒಪಿನಿಯನ್ ಅಂತ ಏನು ಮಾಡಕ್ ಬರೋದಿಲ್ಲ.
ಹಾ, ನಿಮ್ಮ ವೈಯಕ್ತಿಕ
ನನ್ನ ವೈಯಕ್ತಿಕ ನಮ್ಗೆ ಇಲ್ಲಿದ್ರು ಸಂತೋಷ. ಇನ್ನೊಂದ್ ಆಮೇಲೆ ಜನ, ನಾನು ಹೊಸದುರ್ಗ ತಾಲೂಕಿನವ್ರು ಮಾತ್ರ ನೋಡ್ಬಾರ್ದು, ಇಡೀ ಪ್ರಪಂಚನೇ ಇದನ್ನ ನೋಡ್ಬೇಕು. ಹಂಗೆ ಅವ್ರು ತಲುಪಬೇಕಂದ್ರೆ ಇದು ಅಲ್ಲಿಗೆ ತಲುಪಬೇಕಾಗುತ್ತೆ, ಅಯೋಧ್ಯೆಗೆ ತಲುಪಬೇಕು.
ಅಯೋಧ್ಯೆಗೆ
ಯಾಕಂದ್ರೆ ಅದು ಯಾವ ವಸ್ತುಗಳು ಎಲ್ಲಿರ್ಬೇಕು ಅದಕ್ಕೆ ಅದೇ ಬೆಲೆ ಇರುತ್ತೆ. ಇದು ಅಯೋಧ್ಯೆದು ನಮ್ ಬಂದ್ರೆ ಪುಣ್ಯ ಇದೆ. ಆದರೆ ಪ್ರಪಂಚ ಈಗ ನಾವೇನ್ ದರ್ಶನ ಮಾಡಿದ್ವು ಅದೇ ರೀತಿ ಬೇರೆ ಬೇಳೆ ಏನ್ ಅಯೋಧ್ಯೆಗೆ ಹೋಗ್ತಾರೋ ಆ ಜನಗಳು ಕೂಡ ಇದನ್ನ ದರ್ಶನ ಮಾಡ್ಬೇಕು ಅಂತ ನನ್ನ ಆಸೆ ಇದೆ.
ಅಲ್ಲ, ನಿಮ್ದು ಕರೆಕ್ಟ್ ಇದೆ. ಆದ್ರೆ ಇಡೀ ಪ್ರಪಂಚನೇ ಅಯೋಧ್ಯೆ ನೋಡ್ತಿದೆ. ಆ ಅಯೋಧ್ಯೆಗೆ ಹೋಗೋ ಜನ ಎಲ್ಲ ಮತ್ತೆ ಹೊಸದುರ್ಗ ತಿರುಗಿ ನೋಡಂಗ್ ಮಾಡ್ಬೋದಲ್ಲ ನೀವು?
ಹಂಗೂ ಮಾಡ್ಬೋದು, ಅದು ಮಾಡ್ಬೋದು, ಅದು ಒಂದು ಒಳ್ಳೆ ಇದಿದೆ.
ಅಲ್ಲ, ಈಗ ದತ್ತಾತ್ರೇಯ ಪೀಠ ಪಾದ ಮುಟ್ಟಕ್ಕೆ ಇಲ್ಲಿಂದ ಅಲ್ಲಿ ಹೋಗ್ತಿದ್ದಾರೆ. ಹಾಗೆ ಇಲ್ಲಿ ಒಂದು ಅವರು ಮೆಟ್ಟಿರ್ತಕ್ಕಂತ ಪಾದುಕೆ ನಿಮಗೆ ಸಿಕ್ಕಿದಾವೆ ಅಂದ್ರೆ ನಮ್ಮ ಹೊಸದುರ್ಗದ ತಾಲೂಕಿನ ಜನತೆ ಸಿಕ್ಕಿದೆ ಅಂದ್ರೆ ಅದನ್ನ ಕಾಪಾಡ್ಕೊಳೋದು ನಮ್ ಖುಷಿ ಮತ್ತು ಅದನ್ನ ಕಾಪಾಡ್ಕೊಂಡು ನಮ್ ಕರ್ತವ್ಯ ಅಲ್ವಾ?
ಹೌದೌದು, ನಮ್ಗೆ ಖುಷಿ ಇದೆ. ಅದಕ್ಕೋಸ್ಕರನೇ ಮತ್ತೆ ಕಾನೂನು ಕತ್ಲೆಗಳೆಲ್ಲ ಮತ್ತೆ ಅದಕ್ಕೆ ಹೋಗ್ಬಾರ್ದು.
ಹಾ ಹಾ, ಇಲ್ಲ ಇಲ್ಲ, ಅದು ಖುಷಿಯಿಂದ ಅದೇ ಇಷ್ಟು ದಿನ ಈ ಕಮಿಟಿ.
ಯಾಕೆಂದ್ರೆ ಈಗ ಅಯೋಧ್ಯೆಯಿಂದ ಯಾರೋ ಬರ್ಬೋದು, ಅದಕ್ಕೊಂದು ಅಯೋಧ್ಯೆಯಲ್ಲಿ ಒಂದು ಕಮಿಟಿ ಇರುತ್ತೆ, ಅವ್ರು ಬರ್ಬೋದು, ಇದು ನಮ್ದು ಅಂತ ಕೇಳ್ಬೋದು. ಅವಾಗ ನಾವು ಖುಷಿಯಿಂದ ಕಳ್ಸೋದು ಒಂದು ಒಳ್ಳೆ ವಿಚಾರನೇ. ಬಟ್ ಆದ್ರೂ ಅದಕ್ಕೆ ಆಮೇಲೆ ಅವ್ರು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅವೆಲ್ಲ ಆಗ್ಬಾರ್ದು. ನಮ್ಮಲ್ಲೇ ಇನ್ನೊಂದು ಹೇಳ್ತೀನಿ, ನಮ್ಮಲ್ಲೇ ಗೊಂದಲಗಳಾಗ್ಬಾರ್ದು. ಗೊಂದಲಗಳಾಗಿ 500 ವರ್ಷದಿಂದ ನಾವು ಈ ಮಟ್ಟಕ್ಕೆ ಬಂದಿದೀವಿ.
ಹೌದೌದೌದು.
ಆದ್ರಿಂದ ಮತ್ತೆ ಯಾವುದೇ ವಿಚಾರ ಗೊಂದಲಗಳಾಗ್ಬಾರ್ದು.
ಹಾ, ಎಲ್ಲರ ಒಂದು
ಒಳ್ಳೆ ತನದಲ್ಲಿ ಎಲ್ಲದನ್ನು ಬಗೆಹರಿಸ್ಕೋಬೇಕು. ಅಪೇಕ್ಷೆ ಏನ್ ಜನರ ನಿರೀಕ್ಷೆ ಏನಿರುತ್ತೋ ಯಾರು ಇದನ್ನ ನಮ್ದೇ ಅನ್ಕೋಬಾರ್ದು.
ಹಾ
ಶ್ರೀರಾಮಚಂದ್ರ ಪ್ರಭು ಎಲ್ಲರಿಗೋಸ್ಕರ ಇರೋದ್ರಿಂದ ನಾವೆಲ್ಲರೂ ಶ್ರೀರಾಮಚಂದ್ರ ಪ್ರಭುಗೆ ತಲುಪಿಸ್ಬೇಕು.
ಎಲ್ಲರಿಗೂ. ಹಾ ಹಾ, okay okay sir, thank you.
ಇದ್ರೆ ಸಂತೋಷ, ಒಳ್ಳೇದಾಗ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಈ ಪಾದಿಕೆ ಬಗ್ಗೆ ನಮಗೆಷ್ಟು ಏನೂ ಗೊತ್ತಿಲ್ಲ. ರಾಮ ಜನ್ಮಭೂಮಿ ಅಯೋಧ್ಯೆ ಗಲಾಟೆಗೆ ಇದು ರಥಯಾತ್ರೆ ಹೋಗುವಾಗ ಈಗ ಬಂದಿತ್ತು ಅಂತ ಈಗ ನಮಗೆ ಸುದ್ದಿ ಬಂದಿದೆ. ಇಷ್ಟು ದಿವಸ ಪೂಜೆ ಮಾಡ್ತಿದ್ರು, ನೋಡ್ತಿದ್ವಿ, ನಮಸ್ಕಾರ ಮಾಡ್ತಿದ್ವಿ. ಆದರೆ ಇವತ್ತು ಬೆಳಕಿಗೆ ಬಂದಿದೆ. ಇದು ನಮ್ಮೂರಿಗೆ ತುಂಬ ಒಳ್ಳೆ ಮಾಡಿದೆ ಅಂತ ಅಂದ್ಕೊಂತೀನಿ. ಇನ್ನು ಮುಂದೆಯೂ ಇಲ್ಲೇ ಇದ್ದು ನಮ್ಮೂರಿಗೆ ಒಳ್ಳೇದು ಮಾಡುತ್ತೆ ಅಂತ ನನ್ನ ಭಾವನೆ.
ಜೈ ಶ್ರೀರಾಮ್.
ಜೈ ಜೈ.
ನಮ್ಮ ಪಾಂಡುರಂಗ ದೇವಸ್ಥಾನದಲ್ಲಿ ರಾಮನ ಪಾದುಕೆಗಳು ದಕ್ಷಿಣ ಭಾರತದಲ್ಲಿ ಬಂದಂತ ರಥಯಾತ್ರೆಯಲ್ಲಿ ನಮ್ಮ ಯಾವುದೇ ಕಾರಣದಿಂದ ವಸ್ತ್ರದಲ್ಲಿ ನಮ್ಮ ಪಾಂಡುರಂಗ ದೇವಸ್ಥಾನದಲ್ಲಿ ಬಂದು ಸೇರಿದೆ. ಒಂದು ಇತಿಹಾಸ ಆಗ್ಬೋದು ಮುಂದೆ, ನೋಡೋಣ ಹೇಗಾಗುತ್ತೆ. ನಮ್ಮ ಹೊಸದುರ್ಗ ತಾಲೂಕಿನ ಜನತೆಗೆ ಒಳ್ಳೇದಾಗ್ಬೋದು ಅಂತ ನಾನು ಬಯಸ್ತೀನಿ. ಜೈ ಶ್ರೀರಾಮ್.
ಜನ ಪಡಿಬೋದು ಅಂತ ಹೇಳಿ.
ಆಮೇಲೆ ಹಿಂದಿನಿಂದನೂ ದರ್ಶನ ಪಡಿಬೋದು, ನಮ್ಮ ರಾಮ ಭಕ್ತರು ಎಲ್ಲರೂ ದರ್ಶನ ಬಂದು ಪಡಿಬಹುದು, ಅವಕಾಶ ಇದೆ.
ಪಾಂಡುರಂಗ.
ಆ ಶ್ರೀ ಹೊಸದುರ್ಗ ಗಾಂಧಿ ಸರ್ಕಲ್ ಇರ್ತಕ್ಕಂಥ ಶ್ರೀ ಪಾಂಡುರಂಗ ದೇವಸ್ಥಾನ ಬಂದು ದರ್ಶನ ಮಾಡಬಹುದು, ವಿನಂತಿ.
ಶ್ರೀರಾಮನ ಪಾದುಕೆ, ಅವರೇ ಶ್ರೀರಾಮರೇ ಮೆಟ್ಟಿರ್ತಕ್ಕಂಥ ಪಾದುಕೆ ಎಲ್ಲಿದೆ ಅಂತ ಗೊತ್ತಾ? ಅದು ನಮ್ಮ ಹೊಸದುರ್ಗದ, ಅಂದರೆ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ಇರ್ತಕ್ಕಂಥ ಪಾಂಡುರಂಗ ದೇವಾಲಯದಲ್ಲಿ ಆ ಪಾದುಕೆಗಳು ದೊರೆತಿದ್ದಾವೆ ಸ್ನೇಹಿತರೆ. ಅದು ಆ ಪಾದುಕೆ ಶ್ರೀರಾಮ ಅಯೋಧ್ಯೆಯಲ್ಲಿದ್ದಾರೆ, ಆದರೆ ಆ ಪಾದುಕೆ ಇಲ್ಲಿ ಯಾಕೆ ಬಂತು ಅಂತ ನಿಮಗೆಲ್ಲ ಒಂದು ಗಾಢವಾದಂಥ ಕಾಡ್ತಕ್ಕಂಥ ಪ್ರಶ್ನೆ ಇರ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, 1992ರಲ್ಲಿ ಆ ಶ್ರೀರಾಮನ ರಥಯಾತ್ರೆ ಅಂದ್ರೆ ಉತ್ತರ ಭಾರತದಿಂದ ದಕ್ಷಿಣ ಭಾರತದ ಕಡೆ ಬರುವಾಗ ಸ್ನೇಹಿತರೆ, ಅಂದ್ರೆ ಹೊಸದುರ್ಗವನ್ನ ಹಾದು ಹೋಗಬೇಕಾದ್ರೆ ಆ ಸಂದರ್ಭದಲ್ಲಿ ಹೊಸದುರ್ಗದಲ್ಲಿ ಗಲಾಟೆ ಆಗ್ತಾ ಇತ್ತು ಸ್ನೇಹಿತರೆ. ಆ ಗಲಾಟೆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಆ ರಥಯಾತ್ರೆಯಲ್ಲಿ ಬಂದಿರತಕ್ಕಂತಹ ಜನಗಳು ಆ ಪಾದುಕೆಗಳನ್ನ ಕಾಪಾಡೋದಕ್ಕೋಸ್ಕರ ಈ ದೇವಾಲಯಕ್ಕೆ ತಂದಿಡುತ್ತಾರೆ ಸ್ನೇಹಿತರೆ, ಅಡಗಿಸಿ. ಆ ಗಲಾಟೆ ತಿಂಗಳುಗಟ್ಟಲೆ ನಡೆಯೋದ್ರಿಂದ ಆ ಪಾದುಕೆಗಳನ್ನ ಮತ್ತೆ ಕೇಳೋದಕ್ಕೆ ಬರೋದಿಲ್ಲ ಅವರು. ಹಾಗಾಗಿ ಅಂದಿನಿಂದ ಇವು ಇಂದಿನವರೆಗೂ ಆ ಪಾದುಕೆಯನ್ನ ಇಲ್ಲಿಯ ಟ್ರಸ್ಟ್ ಅವರು ಕಾಪಾಡಿಕೊಂಡು ಅದಕ್ಕೆ ಪ್ರತಿದಿನ ಪೂಜೆ ಸಲ್ಲಿಸ್ತಾ ಇದ್ದಾರೆ ಸ್ನೇಹಿತರೆ. ಅದನ್ನ ನೋಡ್ಬೇಕೆಂದ್ರು ನೀವು ಕೂಡ ಈ ಹೊಸದುರ್ಗದಲ್ಲಿರ್ತಕ್ಕಂಥ ಈ ಪಾಂಡುರಂಗ ದೇವಸ್ಥಾನಕ್ಕೆ ಭೇಟಿಯಾಗ್ಬೋದು. ನೀವು ಕೂಡ ಅದನ್ನ ಕಣ್ಣಾರೆ ನೋಡ್ಬೋದು, ಅದರ ಆಶೀರ್ವಾದವನ್ನ ಪಡಿಬಹುದು ಸ್ನೇಹಿತರೆ. Thank you.